ತಂಬಾಕು ಬೆಳೆಯುವ ರೈತರಿಗೆ ಲೈಸೆನ್ಸ್ ಅನ್ನ ಅಮಾನತಿನಲ್ಲಿಡುವಂತೆ ನೋಟಿಸ್. ಹರಾಜು ಅಧೀಕ್ಷಕರನ್ನ ತರಾಟೆಗೆ ತೆಗೆದುಕೊಂಡ ರೈತರು. ಹೌದು, ಹುಣಸೂರು ತಾಲೂಕಿನ ಗಾವಡಗೆರೆ ಹೋಬಳಿಯ ಕಟ್ಟೆಮಳಲವಾಡಿ ಡಿ ದೇವರಾಜು ಅರಸು ತಂಬಾಕು ಹರಾಜು ಮಾರುಕಟ್ಟೆಯಲ್ಲಿ ತಂಬಾಕು ಬೆಳೆಯುವ ರೈತರಿಗೆ ಲೈಸೆನ್ಸ್ ಅನ್ನ ಅಮಾನತಿನಲ್ಲಿಡುವಂತೆ ನೋಟಿಸ್ ನೀಡಿದ ಫ್ಲಾಟ್ ಫಾರಂ ಮೂರರ ಹರಾಜು ಅಧೀಕ್ಷಕ ಬ್ರಿಜ್ ಭೂಷಣ್ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಘಟನೆಗೆ ಸಂಬಂಧಿಸಿದಂತೆ ಸೋಮವಾರ ರೈತರು ಹರಾಜು ಮಾರುಕಟ್ಟೆಗೆ ತಂಬಾಕು ಮಾರಾಟ ಮಾಡಲು ಬಂದಾಗ ಏಕಾಏಕಿ ಪ್ರತಿ ಕೆಜಿಗೆ ಐವತ್ತರಿಂದ ಎಪ್ಪತ್ತೈದು ರೂಪಾಯಿ ಪ್ರತಿ ಕೆಜಿಗೆ ಬೆಲೆ ಕುಸಿತ ಕಂಡಿದ್ದನ್ನ ಕಂಡ ಬೆಲೆ ಕುಸಿತ ಬಗ್ಗೆ ಅಧಿಕಾರಿಗಳನ್ನ ಪ್ರಶ್ನಿಸಿದರು. ಇದನ್ನ ನೆಪವಾಗಿಟ್ಟುಕೊಂಡು ಹರಾಜು ಅಧೀಕ್ಷಕ ಹರಾಜು ಮಾರುಕಟ್ಟೆಯಲ್ಲಿ ಕಾನೂನು ಬಾಹಿರವಾಗಿ ಗಲಾಟೆ ನಡೆಸಿ ಅವಾಚ್ಯ ಶಬ್ದಗಳಿಂದ ಹರಾಜು ಅಧೀಕ್ಷಕರನ್ನ ಕಾರಣವಿಲ್ಲದೆ ನಿಂದಿಸುತ್ತಿರುತ್ತಾರೆ. ಅಲ್ಲದೆ ರೈತರನ್ನ ಸಹ ಪ್ರಚೋದಿಸಿ ಗಲಭೆಯನ್ನ ಉಂಟು ಮಾಡುತ್ತಿದ್ದಾರೆ. ಸರ್ಕಾರಿ ಕಚೇರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ. ಇದು ಮಂಡಳಿಯ ಕಾಯ್ದೆ ನಿಯಮ ಪ್ರಕಾರ ಕಾನೂನು ಬಾಹಿರವಾಗಿರುತ್ತದೆ. ಮೂರು ದಿನಗಳೊಳಗೆ ವಿವರಣೆ ಸಲ್ಲಿಸುವಂತೆ ರೈತರಿಗೆ ಹರಾಜು ಅಧೀಕ್ಷಕರು ನೋಟಿಸ್ ನೀಡಿದ್ದರು. ಇದರಿಂದ ರೊಚ್ಚಿಗೆದ್ದ ರೈತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ರೈತರಾದ ಪುಟ್ಟರಾಜು ಅವರು ಮಾತನಾಡಿ, ರೈತರಿಗೆ ಅನ್ಯಾಯ ಆಗುವುದನ್ನ ಪ್ರಶ್ನಿಸುವುದೇ ತಪ್ಪ, ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ರೈತರಿಗೆ ನೋಟಿಸ್ ನೀಡುವುದು ಎಷ್ಟು ಸರಿ? ಮಾರುಕಟ್ಟೆಯಲ್ಲಿ ರೈತರಿಗೆ ಸರಿಯಾದ ಬೆಲೆ ಸಿಕ್ಕಿದ್ರೆ ನಾವು ಯಾಕೆ ಪ್ರಶ್ನೆ ಮಾಡಬೇಕಾಗಿತ್ತು? ಏನೋ ಇದನ್ನ ಅಧೀಕ್ಷಕರು ಸರಿಪಡಿಸಬಹುದಿತ್ತು. ಒಂದು ದಿನ ಬೆಲೆ ಏರಿಕೆ, ಒಂದು ದಿನ ಕಡಿಮೆ ಬೆಲೆ ಮಾಡುವುದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಇದನ್ನ ಕೇಳಿದಕ್ಕೆ ಈ ರೀತಿ ರೈತರ ಮೇಲೆ ನೋಟಿಸ್ ನೀಡಿ ಬೆದರಿಕೆ ಹಾಕುವುದಲ್ಲದೆ ನಿಮ್ಮನ್ನ ಜೈಲಿಗೆ ಹಾಕಿಸುತ್ತೇನೆ, ತಮ್ಮ ಲೈಸೆನ್ಸ್ ಅನ್ನ ಅಮಾನತಿನಲ್ಲಿ ಇಡಿಸುತ್ತೇನೆ ಎಂದು ಬೆದರಿಕೆ ಹಾಕಿದ್ದಾರೆ ಎಂದು ಪುಟ್ಟರಾಜು ಆರೋಪಿಸಿದರು.
You please admitted for
ದರ್ಪ ತೋರ್ಸ, ನಿಮ್ ದರ್ಪ ತೋರ್ಸಿ. ಬನ್ನಿ, ಹತ್ತು ನಿಮಿಷ, ಹತ್ತು ನಿಮಿಷ ಬನ್ನಿ ಆಫೀಸ್ ರೂಮ್ಗೆ. ಅದೇನ್ ಮಾಡ್ಕೊತಾರೆ ಅವನು? ಏನ್ ಮಾಡ್ಕೊತಾರೆ ಸರ್ ಅವರು?
ನಾನೂರು ರೂಪಾಯಿ ಕೊಟ್ರುವೆ ಯಾರು ಕೊಡ್ಬೇಡಿ ಅನ್ನೋದಿಲ್ಲ, ಮಾಡಲ್ಲ.
ಮೀಟಿಂಗ ಮಾಡ್ಕೊತಾರೆ ಮೀಟಿಂಗ. ಬನ್ನಿ, ಹತ್ತು ನಿಮಿಷ ರೆಸ್ಟ್ ಮಾಡಿ.
ವಿಶ್ವಾಸ ಮಾತಾಡ್ತೀರಂತೆ. ನೀವು ಬೇಕಾದ್ರೆ ಹತ್ತು ರೂಪಾಯಿ ನನಗೆ ಕಮ್ಮಿ ಮಾಡಿ ಚೆನ್ನಾಗಿ ಮಾತಾಡ್ಬಿಟ್ಟು ಹೋಯ್ತಾರೆ.
ಮತ್ತೆ ನಾನೇ ಕೇಳೋದು ಅಷ್ಟೇ.
ಎಲ್ಲ ಬಿಟ್ ಮಾಡಿ ಮಾಡಕ್ಕಾಗಲ್ಲ, ನಾನು ಹೋಗ್ತೀನಿ ಆಫೀಸ್ಗೆ. ಅದೇ ಮಾಡ್ತಾರೆ ಒಬ್ಬ ಸಾವುಕಾರ ಓದಿದ್ದಾನೆ ಸಂಬಳ ಕೊಡಕ್ಕೆ ಇವಾಗ ಇಲ್ಲ ಬೋಳಿ ಮಕ್ಕಳ ಲೈನ್ ಬಿಟ್ ಮಾಡಿ ಅಂತ ಅಲ್ಲೊಬ್ಬ ನಿಂತ್ಕೊಳ್ಳೋದು, ಇಲ್ಲೊಬ್ಬ ನಿಂತ್ಕೊಳ್ಳೋದು, ನೀವು ಅಲ್ಲಿ ನಿಂತ್ಕೊಂಡು ಲೈನ್
ಈಗ ನಾನ್ ಹೇಳೋದು
ಅದೇ ಟ್ರೇಡರ್ಸ್
ನಿಲ್ಸೋದು
ಈಗ
ಕರ್ಸಿ ನೀವು
ಅದಲ್ಲ ಸರ್. ಕರ್ಸ್ಬೇಕು ಲೈನ್ ಎಲ್ಲ ಕಂಪ್ನಿಗಳನ್ನ ಎಲ್ಲರೇ ಎಲ್ಲ ಅಲ್ಲಲ್ಲ ಎಲ್ಲೊಬ್ಬ ನಿಂತ್ಕೊಂಡು ಹೊಡೆಯೋದಲ್ಲ.
ಎಲ್ಲ ಲೈನಲ್ಲಿ ಇರ್ತಾರೆ, ಎಲ್ಲ
ಲೈನ್ ನಿಲ್ಸ್ಕೊಂಡು ನಿಮ್ಮ ಹತ್ರ ಹೊಡಿಬೇಕು, ಹೊಡಿಲಿಲ್ಲ ಅವನು. ಬನ್ನಿ ಹತ್ತು ನಿಮಿಷ ಹೋಗಿ ಅದನ್ನ ಬಿಟ್ ಮಾಡ್ಕೊಳ್ಳಿ.
ಒಂದ್ ನಿಮಿಷ, ಒಂದ್ ನಿಮಿಷ.
ಕಂಪ್ನಿ ಹೊಡಿತಾನೆ ಅವ್ನಿಗೆ ಬರ್ತಾರ. ಅವ್ನ ಮೇಲ್ಪಟ್ಟ ಅವರೇ ಬಾಸ, ಇವರೇ ಬಾಸ.
ಈಗ ಎಲ್ಲ ಲೈನಲ್ಲಿ ಇರ್ತಾರೆ.
ಇವ್ರ ಮೇಲ್ಪಟ್ಟ ಬೇಕಾದಷ್ಟು ಅವ್ರೆ ಸರ್.
ಈಗ ಅದ್ಯಾಕ್ ಮಾತಾಡಿದ್ರು? ನೀವು ಬಿಸ ಮಾತಾಡಿ, ಅದ್ಯಾಕ್ ಮಾತಾಡ್ತಾರೆ ಈಗ?
ಕಂಪ್ನಿಯವ್ರು ಸಾವುಕಾರ ಅವ್ನ ಮೇಲ್ಪಟ್ಟು ಬೇಕಾದಷ್ಟು ಎಲ್ಲವ್ರೆ ಎಲ್ಲರಿಗೂ.
ಈಗ ನಾನ್ ಹೇಳುದು ಬೇರೆ ಮಾತಾಡಬೇಡಿ.
ಅವ್ರಿಗೆ ಹೇಳ್ಬಿಟ್ಟು ಇದ್ ಮಾಡ್ಲಾ, ಈ ಕಂಪ್ನಿಯವರೆಲ್ಲ ಹಿಂಗ್ ಮಾಡ್ತಾವ್ರೆ, ಮೋಸ ಮಾಡ್ತಾವ್ರೆ ಅಂತ
ಹಾ,
ಅದೇ ಟ್ರೇಡರ್ಸ್ ಅವ್ರ
ಬನ್ನಿ. ಯಾರು ಹೇಳ್ತಾರೆ? ಕಂಪ್ನಿ ಯಾರು ಮೋಸ ಮಾಡ್ತಾರೆ?
ಎಲ್ಲಾರು ಮಧ್ಯವರ್ತಿಗಳು ರೈತರನ್ನ ಹಾಳು ಮಾಡ್ತಾ ಇದ್ದೀರಾ ಸರ್.
ಕಂಪ್ನಿ ಹೇಳ್ಬೇಕು.
ರೈತ ಬೆಳೆಯಕ್ಕೆ ಅವ್ನ ಕಷ್ಟ ಎಷ್ಟು ಅಂತ ಗೊತ್ತು, ಗೊತ್ತಿಲ್ಲ ನಿಮ್ಗೆ?
ಎಲ್ಲರೂ ನಾವು ಕೂಡ ರೈತನೇ. ನಾನ್ ರೈತ ಅಲ್ವಾ? ನಾನು ಬೆಳೆದಿದ್ದೀನಿ, ಚೆನ್ನಾಗಿ ಬೆಳೆದೀನಿ.
ರೈತ ಹೇಳಿದ್ರೆ ನಮ್ಮನ್ನ ನೀವು ಏ ನಡ್ರಿ ನಡ್ರಿ ನಾನು ಮಾತಾಡಿನಿ ಅಂತ ಇದ್ದೀರಾ.
ಹಾ, ನೀವೇ ಮಾತಾಡಿದ್ರಿ ಹಂಗೆ. ನಾನೇ ಹೇಳ್ದೆ, ನೀವು ದಯವಿಟ್ಟು ಮಾತಾಡ್ಬೇಡಿ ಅಂತ ಹೇಳ್ದೆ ನಾನು ನಿಮ್ಗೆ.
ನಾನು ಸರ್ ಒಂದೇ ಒಂದ್ ಮಾತಾ ಕೆಟ್ಟ ಮಾತಾಡಿಲ್ಲ. ಇಡೀ ಸ್ಟಾಫ್ ಅವ್ರು ನಿಮ್ ಸ್ಟಾಫ್ ಎಲ್ಲ ಅಲ್ಲೇ ನಿಂತಿರು, ಯಾರು ಕೇಳಿ.
ನೀವು ಫಸ್ಟ್ ನಾನ್ ಹೇಳ್ದೆ ದಯವಿಟ್ಟು ಮಾತಾಡಬೇಡಿ, ನೀವು ಮಾತಾಡ್ ಶುರು ಮಾಡಿದ್ರಿ.
ನಾನ್ ಕೇಳಿದೇನ್ ಗೊತ್ತಾ ಸರ್?
ಆಮೇಲೆ ನೀವೇನ್ ಹೇಳಿದ್ರಿ?
ನಾನ್ ಕೇಳಿದ ಕ್ರಷ್ ಬೇಲ್ ಹಾಕ್ಸ್ಕೊಳ್ಳಿ. ಆಗದಂದ್ರೆ ಇವ್ರು ಬೋರ್ಡ್ ಬಂದು ಬಾಜು ಮುಂದೆ ನಿಂತ್ಕೊಂಡು ಮಾತಾಡ್ಲಿ. ಇಡೀ ರೈತರಿಗೆ ಅನ್ಯಾಯ ಮಾಡೋರು ಒಂದೊಂದು ದಿವ್ಸಕ್ಕೆ ಒಂದೊಂದ್ ತರ ಮಾರ್ಕೆಟ್ ಮಾಡ್ತಾವ್ರೆ. ಇವನ್ ಈಗ ಮೊನ್ನೆ ತಾನೇ ಮುನ್ನೂರು ರೂಪಾಯಿ ಟಾಪ್ ರೇಟು, ಇವತ್ತು ಮುನ್ನೂರು ಮೂವತ್ತೇಳು. ಇವತ್ತು ಇಂಥದ್ದೆಲ್ಲ ಅನ್ಯಾಯ ಮಾಡ್ತಾವ್ರೆ. ಯಾರನ್ನ ಕಂಪ್ನಿಯವ್ರ ಜೊತೆ ಹಾಕೊಂಡು ಆಕ್ಸಿಡೆಂಟ್ ಸೂಪರ್ಟೆಂಟ್ಗಳೇ ಆರಾಮ್ ಇವ್ರಿಗೆ ಇದ್ದದ ಬಿಡ್ಸೆಷ್ಟು ಇಷ್ಟು ದುಡ್ಡು ಅದ ಬಿಡ್ಸಂದು ಎಲ್ಲಾನು ಮೋಸ ಮಾಡಿ ಇವರು ಅಕೌಂಟಲ್ಲಿ ಎಷ್ಟು ದುಡ್ಡು ಇರೋದು, ಯಾರ ಹೆಸರು ಬಿಟ್ಟಿದ್ದಾರೆ ಇವರು?
ಬ್ರೋಕರ್
ಬಿಡ್ಸಂದು ಇದೆಲ್ಲ ದುಡ್ಡು ಬರೋದಲ್ಲ, ಎಲ್ಲ ಮೋಸ ಮಾಡ್ತಾವ್ರೆ ಇವರು ಸೂಪರ್ಟೆಂಟು. ರೈತರಿಗೆಲ್ಲ ಮೋಸ ಮಾಡ್ಕೊಂಡು ಇಷ್ಟೆಲ್ಲ ಅನ್ಯಾಯ ಮಾಡ್ತಾವ್ರೆ.
ಕಮಿಷನ್ ಹೋಗ್ತಾರ.
ಕಮಿಷನ್ ಮಧ್ಯವರ್ತಿಗಳು ಮಾಡಿಕೊಂಡು ಕಮಿಷನ್ ಇದು ವ್ಯಾಪಾರ ಮಾಡ್ತಾವ್ರೆ ಇಲ್ಲಿ
ಮಧ್ಯವರ್ತಿ ಬೇಲು ಸೋಲ್ಡ್ ಆಯ್ತವೆ, ರೈತನ ಬೆಲೆ ಒಂದ್ ಬೇಲು ಸೋಲ್ಡ್ ಆಯ್ತಲ್ಲ, ಅದು ಕಮಿಷನ್.
ಬೋರ್ಡರೇ ಇದು
ಎಲ್ಲ. ನೋಟಿಸ್ ಬಗ್ಗೆ ಕೇಳಕ್ ಬಂದಿದ್ಕೆ ರೈತ ಈಗ ಗಲಾಟೆ ಮಾಡೋಣ, ಮಾರ್ಕೆಟ್ ತೊಂದರೆ ಆಗೋದಂತ ನೋಟಿಸ್ ಕಳ್ಸಾರೆ.
ಲೈಸೆನ್ಸ್.
ರೈತ ಕೇಳಕ್ಕೆ ರೈಟ್ಸ್ ಐತೆ ಬೋರ್ಡಲ್ಲಿ, ರೈತನ ಅನ್ಯಾಯ ಆಗದೆ ಬೇಲ್ಗೆ ನಮ್ಗೆ ಮಾರ್ಕೆಟ್ ಸರಿಯಾದ ಬೆಲೆ ಸಿಕ್ಲಿಲ್ಲ, ನೋ ಬಿಡ್ ಮಾಡ್ತಿದ್ರ ಅಂತ ಕೇಳಿದ್ಕೆ ರೈತನ ಮೇಲೆ ನೋಟಿಸ್ ಕಳ್ಸಾರೆ. ಈ ತರ ಇದನ್ನ ಅವ್ರ ಮೇಲೆ ನಾನು ಇಂಥ ನೂರು ನೋಟಿಸ್ ಕಳಿಸ್ತೇನೆ. ಇಲ್ಲ ನಾನು ಅವ್ರ ನಾಳೆಗೆ ನಾಳೆಗೆ ಸ್ಟ್ರೈಕ್ ಮಾಡಿಸ್ತೀನಿ. ತಾಕತ್ತಿದ್ರೆ ಅವ್ರು ನನ್ನ ಮನೆ ಹತ್ರ ಬಂದು ಸ್ಟ್ರೈಕ್ ಮಾಡಿಸ್ತೇನೆ. ಅವನು ಅವ್ನು ಯಾವ ಸೂಪರ್ಡೆಂಟು, ಅವ್ನು ಯಾರು ಇವನು ನನ್ನ ಮನೆ ಹತ್ರ ಬಂದು ನಾಳೆ ಸಾಮಾನು ಹಾಕೊಂಡು ಮಾಡಲಿ. ಇಲ್ಲ ಅಂದ್ರೆ ನಾನು ನಾಳೆಗೆ ಇಲ್ಲಿ ನೂರು ಜನ ಕರ್ಕೊಂಡ್ಬಂದು ನೂರು ಜನ ರೈತರು ಅನ್ಯಾಯ ಆಗೋ ಥರ ಸ್ಟ್ರೈಕ್ ಮಾಡಿಸ್ತೀನಿ ನಾಳೆ. ನೋಟಿಸು ಅದೇನೋ ಮಾರ್ಕೆಟ್ ನಮ್ಗೆ ತೊಂದರೆ ಆಗಿತ್ತಂತೆ, ಮಾರ್ಕೆಟ್ ತೊಂದರೆ ಕೊಡ್ತೀವಿ, ರೈತ ರೈತನಿಗೆ ಅನ್ಯಾಯ ಆಗದೆ ಸರಿಯಾದ ರೀತಿ ನೀವು ಮಾರ್ಕೆಟ್ ನಡೆಸ್ತಾ ಇಲ್ಲ ಅಂತ ರೈತನಿಗೆ ಕೇಳ್ದೋ ನಾವು.
ಬೈಗೆ ಅಡಚಣೆ ಆಯ್ತು ಅಂತ ಅಡಚಣೆ.
ಕೇಳಿದ್ಕೆ ರೈತನಿಗೆ ನೋಟಿಸ್ ಕಳ್ಸಾರೆ. ಈಗ ಏನು ಗೊತ್ತೇ, ಅವಳು ಮುಗ್ದೆ, ಅವಳು ನೋಟಿಸ್ ಕಳ್ಸಾಳೆ, ಅವಳು ಸೂಸೈಡ್ ಮಾಡ್ಕೊಂಡ್ರಿ ಇವ್ರು ಏನಾಗಬೇಕು? ಬೋರ್ಡವರು ರೈತ ಇದ್ರೆ ಬೋರ್ಡು, ಬೋರ್ಡ್ ಇದ್ರೆ ಇವರು ಅಧಿಕಾರಿಗಳು. ಇಲ್ಲ ಅಧಿಕಾರಿಗಳಿಗೆ ಸಂಬಳ ಕಿತ್ತು ಕೊಟ್ಬಿಟ್ಟಾರ ಸರ್ಕಾರ. ಇವ್ನು ತಿಂಗಳು ತಾಕತ್ತಿದ್ರ ಮನೇಲಿ? ಇಲ್ಲ ಒಂದು ವರ್ಷ ಇರಲಿ, ನಾನು ಇರ್ತೀನಿ ಒಂದು ವರ್ಷ ಆರಾಮ ಮಣ್ಣಯ್ಯ. ಇವ್ ಒಂದು ವರ್ಷ ರಜಾ ಕೊಟ್ಟಿರ್ಲಿ ಒಬ್ಬ ಅಧಿಕಾರಿ, ಇವ್ರು ಇರ್ಲಿ ತಾಕತ್ತಿದ್ರು ಅವನಿಗೆ ಒಬ್ಬ ಅಧಿಕಾರಿ ಬಂದು.